ಸೊ ನಿಮ್ಮ ಅಣ್ಣ Chikkanna ಅವ್ರಿಗೆ ಕೊರಿಯೋಗ್ರಾಫರ್ ಮಾಡುವಾಗ ಕಂಫರ್ಟಬಲ್ ಹೆಂಗಿತ್ತು ಅಂತ?
ಚಿಕ್ಕು Chikkanna ಅವರಿಗೆ ಕೊರಿಯೋಗ್ರಫಿ ಮಾಡಬೇಕಾದಾಗ ಅದಕ್ಕಿಂತ ಮುಂಚೆ ಬಿಫೋರ್ ನಾನು ಅವರಿಗೆ ಆಲ್ಮೋಸ್ಟ್ ಒನ್ ಮಂತ್ ಟ್ರೈನ್ ಮಾಡಿದ್ದೀನಿ.
ಹಾಂ.
Because ಅವರು ಇಲ್ಲಿವರೆಗೂ ಎಲ್ಲೂ ಡಾನ್ಸ್ ಮಾಡಿಲ್ಲ. Because he's a very good dancer, but ಅದು ಯಾರಿಗೂ ಗೊತ್ತಿರಲಿಲ್ಲ. ಅವರೆಲ್ಲೂ ಆ ಡಾನ್ಸಿಂಗ್ ಟ್ಯಾಲೆಂಟ್ನ ಆಚೆ ಹಾಕಿರಲಿಲ್ಲ. ಸೊ ಅವ್ರನ್ನ ಒಂದು ಸ್ವಲ್ಪ ಯೂನಿಕ್ ಆಗಿ ತೋರಿಸ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು.
Okay.
ಇನ್ನೊಂದು, Appu Sir ಮಾಡೋವಂಥ ಸ್ಟೈಲಲ್ಲಿ, ಅಂದರೆ ನಮ್ದೇನಿದೆ ನಮ್ಮ ಸ್ಟೈಲಲ್ಲಿ ನಾನು Chikkanna ಅವ್ರನ್ನ ರೆಪ್ರೆಸೆಂಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು.
Okay.
ಅದು ಸುಮ್ ಸ್ವಲ್ಪ ಕಷ್ಟ ಅಂತ ಅಂದ್ಕೊಂಡೆ, because ಅವ್ರಿಗೆ ಡಾನ್ಸ್ ಸಿನ್ಸ್ ಗೊತ್ತಿಲ್ಲದಲೇ ಇರೋ ಕಾರಣ I took some time, one month time ತೊಗೊಂಡು ಟ್ರೈನ್ ಮಾಡಿ. ಬಟ್ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡಿ ನಾನು ಹೇಳಿದ ಪ್ರತಿಯೊಂದು ಮೂಮೆಂಟ್ನು ಅವ್ರಿಗೆ ತುಂಬ ಕಷ್ಟ ಆಯಿತು ಆ್ಯಕ್ಚುಲಿ, ಲೆಗ್ ಮೂಮೆಂಟ್ಸ್ ಆಗಿರೋದ್ರಿಂದ.
Okay.
ಬಟ್ ಸ್ಟಿಲ್ ಅವ್ರು ಅದನ್ನು ಕೋಪಪ್ ಮಾಡಿಕೊಂಡು ಏನು ತುಂಬ ಸ್ಟ್ರಗಲ್ ಮಾಡಿ ನಾನು ಹೇಳಿದ್ದನ್ನೆಲ್ಲ ಪ್ರತಿಯೊಂದು ಪ್ರಾಕ್ಟೀಸ್ ಮಾಡಿ ತುಂಬ ಇಂಟ್ರೆಸ್ಟಿಂದ ಮಾಡಿ ಇವತ್ತು ಆ ಸಾಂಗ್ ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲ ಕಡೆ ಎಲ್ಲಿ ಹೋದ್ರೂ Chikkanna ನ ಹತ್ರ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಿಸಿದ್ಯಾ, Chikkanna ನ Chikkanna ನ ಅಂತ ಆಲ್ಮೋಸ್ಟ್ ಎಲ್ಲರೂ ಜೂನಿಯರ್ ಪ್ರಭುದೇವ ಥರ ಕಾಣಿಸ್ತಿದ್ದಾರೆ ಅಂತ ನಮ್ಮ ಪ್ರಭು ಮಾಸ್ಟರ್ಗೆ ಇದು ಮಾಡಿ ಹೇಳ್ಬೇಕಾದಾಗ I feel very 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 happy, because since ನನ್ನ ಫಸ್ಟ್ ಸಾಂಗ್ ಆಗಿರೋದ್ರಿಂದ Upadhyakshaದಲ್ಲಿ ಮುಖಾಂತರ ನಾನು ಫಸ್ಟ್ ಕೊರಿಯೋಗ್ರಾಫರ್ ಆಗಿ Kannada ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಆಗ್ತಿರೋದ್ರಿಂದ ಅಷ್ಟು ಒಳ್ಳೆ ನನ್ನ ಜವಾಬ್ದಾರಿ ನನಗೇನಿದೆ ನನ್ನ ಕೆರಿಯರ್ನ ಒಂದು ಅಪ್ಲಿಫ್ಟ್ ಮಾಡಿದ್ದಾರೆ, ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು.
Okay. Okay.
And yeah, chance ಹೆಂಗೆ ಬಂತು ಅಂದರೆ, ಹೇಗೆ ನನಗೆ Appu Sir songs ಎಲ್ಲ ಮಾಡಬೇಕಾದಾಗ ಜಾನಿ ಮಾಸ್ಟರ್ ಜೊತೆಯಲ್ಲಿ ಅಸಿಸ್ಟ್ ಮಾಡಬೇಕಾದಾಗ Chikkanna ಅವರು ಸಾಂಗ್ಸಲ್ಲಿ ಇದ್ದರು. ಸೊ ಅವರು ಅಲ್ಲಿ ನನ್ನ ನೋಡ್ಬಿಟ್ಟು ಅಲ್ಲಿ ನನ್ನ ಟ್ಯಾಲೆಂಟ್ನ ಗುರ್ತಿಸಿ ನೆಕ್ಸ್ಟ್ ಅವ್ರು ಹೀರೋ ಆದಾಗ ಅದನ್ನು ನೆನ್ಪಿಟ್ಕೊಂಡು ನನ್ನ ಅಪ್ರೋಚ್ ಮಾಡಿ ಅವರ ಇಲ್ಲ ನೀನು ಟ್ರೈನ್ ಮಾಡಿ ನನಗೆ ಮಾಡಿಸ್ಬೇಕು ಅನ್ನೋ ನನ್ನ ಮೇಲೆ ಒಂದು ಟ್ರಸ್ಟಿಂದ ನನಗೆ ಆಪರ್ಚುನಿಟಿ ಕೊಟ್ಟರು.
Okay.
ನಾನು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಅವರು ಕೂಡ ನನ್ನ ಕೆಲಸನ ತುಂಬ ಚೆನ್ನಾಗಿ ಪ್ರೊಜೆಕ್ಟ್ ಮಾಡಿದ್ದಾರೆ. I am very happy for that.
Okay, ಇವಾಗ shivanna ವ್ರದ್ದು ಕೊರಿಯೋಗ್ರಫಿ ಮಾಡಬೇಕು ಅಂತಂದ್ರಿ, ಅವ್ರದ್ದು ಏನಾದರೂ ಸಿಕ್ತ್ರೆ ಎಷ್ಟು ಖುಷಿ ಆಗ್ಬೋದು ನಿಮಗೆ?
ತುಂಬ ನೆಕ್ಸ್ಟ್ ಲೆವೆಲಿಗೆ ಖುಷಿ ಆಗುತ್ತೆ. ಅದು ನಾನು ಆಗ ಆಗಲೇ ಹೇಳ್ದಂಗೆ that is my next ambition. ನಿಮ್ಗೆ ಓಕೆನಾ ಈ ಕ್ರೌಡಲ್ಲಿ?
ಹಾಂ, ಇಲ್ಲ, ಓಕೆ ಓಕೆ, ನೋ ಪ್ರಾಬ್ಲಮ್.
ಇಲ್ಲಾಂದ್ರೆ ಆ ಕಡೆ ಎಲ್ಲಾದರೂ ಬನ್ನಿ.
ಮಾತಾಡಿ. ಹಾಂ, ಇಲ್ಲ ಇಲ್ಲ, ಮಾತಾಡ್ಬಿಡಿ, ಮಾತಾಡಿದರೆ.
ಹಾಂ, ಏನು ಕೇಳಿದ್ರಿ?
ಹಾಂ, ಸೊ ಅಣ್ಣವ್ರು shivanna ವ್ರದ್ದು ಕೊರಿಯೋಗ್ರಫಿ ಮಾಡ್ಬ ಮಾಡಿದಾಗ ನಿಮ್ಗೆ ಎಷ್ಟು ಹ್ಯಾಪಿ ಆಗ್ತಿತ್ತು?
ಇವಾಗ ನಾನು shivanna shivanna ಅನ್ನೋದಕ್ಕೆ ನನ್ಗೆ ಇಷ್ಟ ಇಲ್ಲ, ಫಸ್ಟ್ ಥಿಂಗ್ ಅಣ್ಣ ಅನ್ನೋಕ್ಕೆ. ಶಿವರಾಜ್ ಕುಮಾರ್ ಸರ್ಗೆ ಕೊರಿಯೋಗ್ರಫಿ ಮಾಡಬೇಕು ಅನ್ನೋದು ನನ್ನ ನೆಕ್ಸ್ಟ್ ಗೋಲ್.
Okay.
Because ಈಗ ನಾನು ಕೊರಿಯೋಗ್ರಾಫರ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು ಅಂತ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಅದು ಅನ್ಎಕ್ಸ್ಪೆಕ್ಟ್ ಅದು ಬಂದಾಗ ಒಂದು ಫಾರ್ಚುನೇಟ್ಲಿ ಆಗ್ತಾ ಬಂತು. ಈಗ ನಾನು ಕೊರಿಯೋಗ್ರಾಫರ್ ಆಗಿದ್ದೀನಿ, ನಾನು ಸಾಂಗ್ಸು ಮಾಡ್ತಿದ್ದೀನಿ Kannada ದಲ್ಲಿ ಆ್ಯಕ್ಟಿವ್ ಆಗಿ. ಬಟ್ ನನ್ನ ಮೇನ್ ಗೋಲ್ ಏನಂದರೆ ಶಿವರಾಜ್ ಕುಮಾರ್ ಅವ್ರಿಗೆ ಒಂದು song, since he's a very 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 good dancer. ಅವ್ರ ಎನರ್ಜಿ ಲೆವೆಲ್ ನೆಕ್ಸ್ಟ್ ಲೆವೆಲ್ಗಿದೆ, ಅದು ಎಲ್ಲರಿಗೂ ಗೊತ್ತು. ಅದು ನಾನು ಸ್ಪೆಷಲ್ ಮೆನ್ಷನ್ ಮಾಡಿ ಹೇಳ್ ಹೇಳೋ ಅವಶ್ಯಕತೆ ಇಲ್ಲ.
Okay.
ಅಂಥ ಒಳ್ಳೆ ಡಾನ್ಸರ್ನ ನಾನು ಆ, ಇನ್ನೂ ಒಳ್ಳೆ ರೀತಿಲಿ ತೋರಿಸ್ಬೇಕು, ನನ್ನ ಕೊರಿಯೋಗ್ರಫಿಲಿ ಅವ್ರು ಹೆಜ್ಜೆ ಹಾಕಿದ್ರೆ ಹಾಕ್ಬೇಕು ಅನ್ನೋ ಆಸೆ ನನಗೆ ತುಂಬಾ ಇದೆ. ನೋಡೋಣ, ಇದು ಅದು ತುಂಬ ದೊಡ್ಡ ಬಿಗ್ ಡ್ರೀಮ್. ಅದು ಯಾವಾಗ ಫುಲ್ಫಿಲ್ ಆಗುತ್ತೋ, ಯಾವಾಗ ಅದು ನೆರವೇರುತ್ತೋ ಗೊತ್ತಿಲ್ಲ. ಬಟ್ ನನ್ನ ಪ್ರಯತ್ನ ಅಂತೂ ಇದ್ದೇ ಇದೆ. ಅಪ್ರೋಚ್ ಮಾಡ್ತೀನಿ ಅವ್ರನ್ನ. ಅಪ್ರೋಚ್ ಮಾಡೋಕ್ಕೆ ಇದು ತುಂಬಾ ಬೇಗ ಅನಿಸುತ್ತೆ, because ನಾನು ನನ್ನನ್ನು ಇನ್ನೂ ಪ್ರೂವ್ ಮಾಡಿಕೊಂಡು ಅವರಿಗೆ ಕಾನ್ಫಿಡೆಂಟ್ ಬಂದಾದಮೇಲೆ ನಾನು ಅವ್ರ ಹತ್ರ ಹೋಗ್ಬೇಕು ಅಂತಿದ್ದೀನಿ. ಬಟ್ ಡೆಫಿನೆಟ್ಲಿ ನಾನು ಮಾಡೇ ಮಾಡ್ತೀನಿ. ಆ, Appu Sir ಗೋಸ್ಕರ ನಾನು ಶಿವರಾಜ್ ಕುಮಾರ್ ಸರ್ಗೆ ಸಾಂಗ್ ಮಾಡೇ ಮಾಡ್ತೀನಿ. Because of Appu sir definitely ಮಾಡ್ತೀನಿ.
Yeah, okay, thank you, thank you so much.
Thank thank you.
Thank you. ನಿಮ್ಮ ಫ್ಯೂಚರ್ಗೆಲ್ಲ ಒಳ್ಳೇದಾಗಲಿ. Thank you so much.